ನಮಸ್ಕಾರ ಗೌಡ್ರು.
ಹಾಂ, ನಮಸ್ಕಾರ.
ನೀವು ಯಾ ಆಕಳಿಗೆಲ್ಲ ಔಷಧಿ ಕೊಡ್ತ್ರು ಅಂತ ಕೇಳಿದೆ, ಯಾವ್ದ್ಯಾವ್ದಕ್ಕೆ ಕೊಡ್ತೀರಿ? ಬನ್ನಿ ವೀಕ್ಷಕರೇ, ಇವತ್ತೊಂದು ಸ್ಪೆಷಲ್ ಆದಂಥ ವ್ಯಕ್ತಿತ್ವವನ್ನು ನಿಮ್ಮ ಎದುರಿಗೆ ಪರಿಚಯ ಮಾಡಲಿಕ್ಕಿದ್ದೇವೆ. ಇವರು ಹಳ್ಳಿಗಾಡಿನ ಡಾಕ್ಟರ್. ನಿಮ್ಮ ಔಷಧಿ ಎಲ್ಲಿವರೆಗೆ ಹೋಗದಂದ್ರಿ?
ದುಬೈವರೆಗೆ ಹೋಗದೆ.
ದುಬೈವರೆಗೆ ಹೋಗದೆ.
ಹೌದು.
<laughs>
ಈ ವಾಟದಲ್ಲಿ ಇವರೇ ಆ ದನ ಕರುಗಳಿಗೆ ಬರುವ ಕಾಯಿಲೆಗಳಿಗೆಲ್ಲ ಫೇಮಸ್ ಆಗಿದ್ದಾರೆ.
ಫೇಮಸ್ ಆಗಿದ್ದಾರೆ.
ಹೌದು.
ಇವ್ರು ಯಾವುದಕ್ಕೆ ಬಂದರು?
ಇವರು ಅದೇ ಯಾರ್ದೋ ಮನೇಲಿ ಔಷಧ ಹಾಕ್ತಾರಂತೆ, ಅದಕ್ಕೋಸ್ಕರ ಬಂದಿದ್ದು, ತೆಗ್ಸ್ಕೊಂಡು ಹೋಗುವ ಹೇಳಿ.
ಹೌದಾ?
ನಮ್ಮದೆಲ್ಲ ಯಾರಿಗೂ ಹೇಳ್ಕೊಡೋ ಅವಶ್ಯ ಇಲ್ಲ, ಮುಂಚಿದ್ದ ಬಂದಿದ್ದೀ ಮಂತಾಂದಲ್ಲಿ.
ಓ, ಈ ನಿಮ್ಮ ಅಂತಂದಲ್ಲಿ ಮುಂಚಿಂದಾನೇ ಬಂದಿದ್ದಿದ್ದು.
ಹೌದು.
ಹತ್ತು ಇಪ್ಪತ್ತು ಹೆಸರು ಹೇಳ್ಬಿಟ್ರಿ, ಜನಕ್ಕೆ ಗೊತ್ತಾಗ್ಬೇಕಲ್ಲ ಅದು. ಹೇಳಿ.
ನೋಡಿ, ಒಂದು ಬದಿಯಿಂದ ಹೇಳ್ತೇನೆ.
ಹಾಂ ಹಾಂ
ಕೆಚ್ಚಲು ಬಾವು ಒಂದು, ಎರಡನೇ ಒಂದು ಮೊಲೆಯಲ್ಲಿ ರಕ್ತ ಬರ್ತದೆ, ಎರಡು ಮೊಲೆಯಲ್ಲಿ ಹಾಲು ಬರ್ತದೆ, ಅದಕ್ಕೆ ಅದು ಕೊಡೋದು.
ಅದಕ್ಕೂ ಕೊಡ್ತೀರಿ? ಹಾಂ
ಹ್ಞೂ ಎರಡು ಮೂರು ಹೊತ್ತು ಕೊಟ್ಟ ನಂತರ ಸರಿ ಆಗ್ತದೆ.
ಹಾಂ, ಮುಂದೆ ಮತ್ತೆ ಯಾವುದಕ್ಕೆ?
ತಡೀರಿ, ಗಂಟ್ಲು ಬೇನೆ, ಕಡೆಗೆ ರೊಣೆ ಸುಲ್ದು ಸುಲ್ದು ಹೋಗ್ತದೆ.
ಹಾಂ ಹಾಂ
ಕೆಟ್ಟ ನಾಯಿ ನಾಯಿ ಇಸುಬು ನಾಯಿ ಸುಲ್ಕ ನಾಯಿ ಉಳಿತಾ ನೋಡಿ, ಅದ್ರದ್ದು ಎಲ್ಲಾರು ಇಸುಬು ಹುಲ್ಲಿಗೆ ತಾಗಿರ ನಾಯಿ ಹಾಗೆ ರೊಣೆ ಸುಲ್ದು ಹೋಗ್ತದೆ ದನಿಂದು, ಅದು ಅದಕ್ಕೆ ಕೊಡೋದು.
ಹೌದೌದು. ಹಾಂ, ಅದಕ್ಕೂ ಕೊಡ್ತೀರಿ. ಹಾಂ, ಮುಂದೆ
ಕೈ ಕಾಲು ಮುರಿದಿರ್ ಕೊಡೋದು, ಉಂಡೆ ತಪ್ಪಿರ್ ಕೊಡೋದು.
ಕೈಕಾಲು ಮುರಿದ್ರೆ ಔಷಧಿ ಮಾಡ್ತೀರಿ.
ಹ್ಞೂ ಹೌದು.
ಹಾಂ, ಅಂದರೆ ಕುಳಿಕೆ ತಪ್ಪಿದ್ರೆ.
ವಿಶೇಷ ಆಗಿ ಕೊಡೋದು ತಗೊಳ್ಳೋದೇನೋ ಇಲ್ಲ, ಒಂದು ಕಾಯಿ ಅಂತ ಕಂಪಲ್ಸರಿ ಕೊಡಲೇಬೇಕಾಗ್ತದೆ.
ಹಾಂ ಹಾಂ,
ಹೌದು, ಅವ್ರು ಖುಷಿ ತಕ್ಕಂತೆ ಕೊಡ್ತಾ ಹೋಗ್ತಾರೆ. ಇಂತಿಷ್ಟೇ ಕೊಡಿ, ಅದು ಕೊಡಿ, ಇದು ಕೊಡಿ ಹೇಳೋದಿಲ್ಲ. ಅವ್ರು ಕಾಯಿ ಕೊಟ್ಟರು ಅಡ್ಡಿಲ್ಲ, ಕಾಯಿ ಕೊಡಲಿಲ್ಲ ಅಡ್ಡಿಲ್ಲ, ಒಟ್ಟಾರೆ ಪ್ರೀತಿಯಿಂದ ಬಂದವರಿಗೆ ಮಾಡಿಕೊಡ್ತಾರೆ.
ಅದೇ ಅದೇ
ಅವ್ರು ಊಟ ಆಸೆ ಸಹಿತ ಬಿಟ್ಟಾಗ ಆ ಟೈಮಿಗೆ ಅವ್ರಿಗೆ ಬಂದವರಿಗೆ ಸ್ಪಂದನೆ ಕೊಟ್ಟು ಆ ಕೆಲಸವನ್ನು ಅವ್ರು ನಿರ್ವಹಣೆ ಮಾಡ್ತಾ ಇದ್ದಾರೆ.
ಮಾಡಿಕೊಡ್ತೆ.
ಎರಡನೇ ಮುಲುವಾದಿ, ಮೂರನೇ ಮೊಳೆ ಮುಲುವಾದಿ, ನಾಲ್ಕನೇ ಚೆಂಡು ಮುಲುವಾದಿ, ಐದನೇ ಕ್ರಿಮಿ ಮುಲುವಾದಿ.
ಹ್ಞೂ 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 ಹ್ಞೂ
ಹಾಂ, ಮನುಷ್ಯನಿಗೆ ಡುಬ್ಬು ಕಾಂಬಳಿ,
ಕ್ರ್ಯಾಕ್ ಬಂದರೆ
ಹ್ಞೂ ಹ್ಞೂ
ಬತ್ತು ಕಾಂಬಳಿ, ಕಡೆಗೆ ಇದು ಎಂಥದ್ದು ನಿಮ್ಮದು ಬಿಳಿ ಮುಟ್ಟು, ರಜೆ ತ್ರಾಸ ಕೆಂಪುಟ್ಟು ಮುಟ್ಟು ಹೋಗೋರಿಗೆ, ಹಾಂ, ರಕ್ತ ಮುಲುವಾದಿಗೆ ಹತ್ತಾಯ್ತು ಈಗ.
ಹ್ಞೂ ಹ್ಞೂ ಇದಕ್ಕೆಲ್ಲ ಔಷಧಿ ಕೊಡ್ತೀರಿ. ಹ್ಞೂ
ದನ ಕರುಗಳಿಗೆ ಈ ಕರ ತೆಗೆಯೋದು, ನೆನೆ ಒತ್ತೋದು, ಹಿಂಗಿದೆಲ್ಲ ಕೆಲಸ ಮಾಡ್ತಾರೆ ಅವರು.
ಹಾಂ, ಹೌದು.
ಹ್ಞೂ
ಅಲ್ಲ, ಈಗ ಸಿರ್ಸಿಯಿಂದ ಇದು ಹೇಗೆ, ಎಷ್ಟು ದೂರ ಆಗ್ತದೆ, ಹೇಗೆ, ಎಲ್ಲಿ ಬರ್ತದೆ ಇದು?
ಈ ಶಿರ್ಸಿಯಿಂದ ಇಪ್ಪತ್ತೇಳು ಕಿಲೋಮೀಟ್ರ್ ಇಲ್ಲಿ ಆಗ್ತದೆ ಇವ್ರ ಮನೆಗೆ, ಕಲ್ಲಳ್ಳಿ ಗ್ರಾಮದ ಹೊಸಲ ಮನೆ ಮಜರೆ.
ಇದು ಊರು? ಹೌದೌದು.
ಹೌದು.
ವೀಕ್ಷಕರೇ, ಹಳ್ಳಿಗಾಡಿನ ಮುಗ್ಧ ಡಾಕ್ಟರ್ ಗೋವಿಂದ ಗೌಡ ಅವರನ್ನು ಭೇಟಿ ಮಾಡಲಿಕ್ಕೆ ನೀವು ಕಾಡಲ್ಲಿ ಹೋಗಬೇಕು. ಪರಿಸರವಂತೂ ತುಂಬಾನೇ ಚೆಂದಾಗಿದೆ. ಹರಿಯುವ ನೀರಲ್ಲಿ ಮುಗ್ಧತೆ ಇದೆ, ಸ್ವಚ್ಛಂದವಾದಂತಹ ಪರಿಸರದಲ್ಲಿ ಮುಗ್ಧತೆ ಇದೆ. ಅದೇ ತರ ಗೋವಿಂದ ಗೌಡ ಅವರ ಮನಸ್ಸಿನಲ್ಲಿ ಕೂಡ ಮುಗ್ಧತೆ ಇದೆ.